ಕರಣ್ ಅಂತ. ಆ್ಯಕ್ಚುಲಿ ರವೆ ಉಂಡೆ ಮಾಡೋಣ ಅಂತ. ನಾವು ಆಲ್ಮೋಸ್ಟು ಹೊರಗಡೆನೇ ಊಟ ಮಾಡ್ತಿರ್ತೀವಿ, ಬಟ್ ರೂಮಲ್ಲಿ ಒಂದು ಸತಿ ಏನೋ ಟ್ರೈ ಮಾಡಿದ ನೆನಪು, ಚೆನ್ನಾಗಿ ಬಂದಿತ್ತು. ಏ ಪರವಾಗಿಲ್ಲ ಕಣೋ, ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿದ್ರು ಫ್ರೆಂಡ್ಸು. ಏನು ಒಂದು ಬೌಲ್ ರವೆ, ರವೆ ಬಂದುಬಿಟ್ಟು ಚಿರೋಟಿ ರವೆ ಅಥವಾ ಸಣ್ಣ ರವೆ, ತುಪ್ಪ ಅಥವಾ ಎಣ್ಣೆ, ಕಾಯಿ ತುರಿ. ಹಲೋ ಎಲ್ರಿಗೂ ನಮಸ್ಕಾರ. ಹಾಂ, ಆಗಲೇ ಹೇಳ್ದಂಗೆ ರವೆಯಲ್ಲಿ ರವೆ ಉಂಡೆ ಮಾಡ್ತಿದ್ದೀನಿ. ಆಫ್ಟರ್ ಲಾಂಗ್ ಟೈಮು ಅಲ್ಲ, ತುಂಬ ರೀಸೆಂಟಾಗಿ ಮಾಡಿದ್ದು ಅಲ್ಲ. ಹಾಂ ಓಕೆ, ತುಂಬ ಆ್ಯಕ್ಚುಲಿ ಹಂಗೆ ಲೆಕ್ಕ ಹಾಕಿದ್ರೆ ತುಂಬ ದಿನ ಆದಮೇಲೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾನು ಕಾದ್ಬಿಡಲಿ, ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ, ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿರಲಿ. ಓಕೆ, ಸೊ ರವೆ ಉಂಡೆಗೆ ಮೇಯ್ನ್ ಏನು ಬೇಕು ಅಂದರೆ ಅಫ್ಕೋರ್ಸ್ ರವೆನೇ ಬೇಕು, ಬಟ್ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಸ್ವಲ್ಪ ಟೇಸ್ಟಿಗೆಲ್ಲ ಒಂದಿಷ್ಟು ಒಂದು ಐವತ್ತು ಗ್ರಾಮ್ನಷ್ಟು ಗೋಡಂಬಿ ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಮೇಯ್ನಾಗಿ ರವೆ, ಸಕ್ಕರೆ, ಎಣ್ಣೆ ಹಾಕಿ ಎಣ್ಣೆ ಇಟ್ಕೊಂಡಿದ್ದೀನಿ, plus one cup of water, ಕಾಯಿ ತುರಿ, ಹಸಿ ಕಾಯಿ ತುರಿ. ಓಕೆ, ಇವಾಗ ಸಾಧ್ಯ ಆದಷ್ಟು ಪುಡಿ ದ್ರಾಕ್ಷಿನ ಸ್ವಲ್ಪ ಅರ್ಧ ಆಫ್ ಆಫ್ ಕಟ್ ಕೂಡ ಮಾಡಿಕೊಂಡು, ಗೋಡಂಬಿನ ಅರ್ಧ ಅರ್ಧ ಕಟ್ ಮಾಡಿಕೊಂಡು, ತುಂಬ ಹಾಕ್ಬಿಟ್ರೆ ಗೋಡಂಬಿ ದ್ರಾಕ್ಷಿ ಕಾಸ್ಟ್ಲಿ ಕಂಡ್ರೆ ರೇಟು, ಅದಕ್ಕೆ ಇರೋದ್ರಲ್ಲಿ ಒಂದರ ನಾಲ್ಕು ನಾಲ್ಕು ಪೀಸ್ ಮಾಡಿಬಿಟ್ರೆ ಸ್ವಲ್ಪ <coughs> ಚೆನ್ನಾಗಿರುತ್ತೆ ಅಂತೀರಾ. ಅಡುಗೆಯಲ್ಲಿ ಗಂಡಸರು ನಿಪುಣರಾದರೂ ಮನೇಲಿ ಮಾಡೋದು ಹೆಂಗಸರೇ ಜಾಸ್ತಿ ಅಡುಗೆ. ಮುಂದೆ ಕಾಲ ಬರ್ತಾ ಬರ್ತಾ ನೂರು ರೂಪಾಯಿಗೆ ಒಂದು ಲೀಟ್ರ್ ಆಗ್ಬಿಡುತ್ತೆ ನೀರಿನ ರೇಟು. ಹಾಗೆ ಗಂಡಸೇ ಮನೆ ಅಡುಗೆ ಮಾಡಬೇಕಾಗುತ್ತೆ, ಎಲ್ಲ ಕಲ್ತ್ಕೋಬೇಕು. ಮುಂದೆ ಬರೋ ಹೆಂಡ್ತಿ ಹೆಂಗಿರ್ತಾಳೆ ಏನೋ ಗೊತ್ತಿಲ್ಲ. ಓಕೆ, ಫ್ರೈ ಮಾಡೋಣ ಬನ್ನಿ. ಒಂದು ಐವತ್ತು ಗ್ರಾಮ್ನಷ್ಟು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನಮ್ಮಮ್ಮ ನೀನು ನೀಟಿಲ್ಲ ಕೊಳ್ಕ ನನ್ನ ಮಗ ಅಂತ ಸೇರಿಸ್ತಾನೆ ಇರಲ್ಲ ಅಡುಗೆ ಮನೆಗೆ. ಇಲ್ಲಿ ಬೆಂಗಳೂರಿಗೆ ಬಂದ ಜೀವನ ನಾವೇ ಅಡುಗೆ ಮಾಡ್ಕೋಬೇಕು. ಎಷ್ಟೊಂದು ಸುರಿಯೋಣ ಹೋಟ್ಲಿಗೆ.
ಹಲೋ, ಏನು ಮಾಡ್ತಾ ಇದ್ದೀರಾ?
ಬಂದ್ಬಿಟ್ರಾ? ಇಷ್ಟು ತನಕ ಹೆಂಗೋ ಮ್ಯಾನೇಜ್ ಮಾಡ್ತಿದ್ದೆ, ನೀವೆಲ್ಲ ಬಂದುಬಿಟ್ರೆ ಸ್ವಲ್ಪ ಇವಾಗ ನರ್ವಸ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಒಂದು ಕಡೆ ಏನು ಹಾಕ್ಬೇಕು ಏನಂತ ಮರ್ತೋಗ್ಬಿಡುತ್ತೆ.
ಏನೋ ಸ್ವಲ್ಪ ಸೀಸ್ತಂಗಿದ್ದೀರಾ.
ಸರ್, ಅದು ಸ್ವಲ್ಪ ತುಂಬ ದಿವಸ ಆದಮೇಲೆ ಮಾಡ್ತಿದ್ದೀನಲ್ಲ, ಅದು ಕೆಲಸದ ಪ್ರೆಷರು, ಈ ಕಡೆ ಟೇಸ್ಟ್ ಚೆನ್ನಾಗಿ ಕೊಡಬೇಕು ಅನ್ನೋ ಪ್ರೆಷರು, ನಿಮಗೆ ತಿನ್ನಿಸ್ಬಿಟ್ಟು ಎಲ್ಲರೂ ಆರೋಗ್ಯ ಇರಬೇಕು ಅನ್ನೋ ಒಂದು ಕಾಳಜಿ, ಸೊ ಇದೆಲ್ಲ ಏನು ಮಾಡುತ್ತೆ ಅಂದರೆ ನಮಗೆ ಟೆನ್ಷನ್ ಕೊಟ್ಬಿಡುತ್ತೆ.
ಹಂಗೆ.
ಹಾಗಾಗಿ
What next? ಮತ್ತೆ ಏನು ಫುಲ್ ಕನ್ಫ್ಯೂಸ್ ಆದಂಗಿದ್ದೀರಲ್ವಾ?
ಸರ್ ಏನೂ ಕನ್ಫ್ಯೂಸ್ ಆಗಿಲ್ಲ, ನಾನು ಫುಲ್ ಫೋಕಸ್ಡ್ ಆಗಿದ್ದೀನಿ. ಓಕೆನಾ? ಗೋಡಂಬಿ, ದ್ರಾಕ್ಷಿ, ಕಾಯಿ ತುರಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಗೊತ್ತಾಗ್ತಿಲ್ಲ, ನೀವು ಅದರಲ್ಲೂ ಬಂದು ಟೆನ್ಷನ್ ಕೊಡಬೇಡಿ.
ಏನೋ ದೇವ್ರ ಮೇಲೆ ಭಾರ ಹಾಕಿ ಆಂಜನೇಯ ಆಂಜನೇಯ ಸ್ವಾಮಿ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಏನೋ ಮಾಡ್ತಾಯಿದ್ದೀನಿ.
ವಾಪಸ್ ಕುದುರೆ ಇಕ್ಕಿದ್ರಿ.
ದಯವಿಟ್ಟು ಪ್ರೇಕ್ಷಕರು ಸಹಕರಿಸಬೇಕಾಗಿ ವಿನಂತಿ
ನೀವು ಚೆನ್ನಾಗಿ ಮಾಡಿದ್ರೆ ಎಲ್ಲರೂ ಸಹಕರಿಸ್ತಾರೆ.
ಸರ್. ಖಂಡಿತವಾಗ್ಲೂ ಸರ್, ನಮ್ಮ ಕೈಯಲ್ಲಿ ಬೆಸ್ಟ್ ಕೊಡೋಕ್ಕಾಗದ ಪರವಾಗಿಲ್ಲ, ವರ್ಸ್ಟ್ ಕೊಡಬಾರ್ದಂತೆ.
ಓಕೆ ಓಕೆ, ನೆಕ್ಸ್ಟ್ ಏನು ಹಾಕ್ತಾ ಇದ್ದೀರಾ, ಎಷ್ಟು ಗ್ರಾಮು ಏನಂತ ಹೇಳಿ ನೋಡೋಣ.
ಓಕೆನಾ? ದೊಡ್ಡರು ಹೇಳ್ದಂಗೆ ಸರ್.
ಟೇಸ್ಟ್ ನೋಡಿ ಹೇಳ್ತೀವಿ ಕರೆಕ್ಟ್.
ಇದು ರವೆ ಬಂದುಬಿಟ್ಟು ಒಂದು ಟೂ ಫಿಫ್ಟಿ ಗ್ರಾಮ್ಸ್ ರವೆ ಹಾಕಿದ್ದೀನಿ ಸರ್.
ಓಕೆ
ಓಕೆನಾ? ಅದಕ್ಕೆ ಸಕ್ಕರೆ ಬಂದುಬಿಟ್ಟು ಒಂದು ಎಂಬತ್ತು ಗ್ರಾಮ್ ಸಕ್ಕರೆ ಹಾಕಿದ್ದೀನಿ.
ಓಕೆ, ಗೋಡಂಬಿ ದ್ರಾಕ್ಷಿ ಏನಾದ್ರು ಕಡಿಮೆ ಹಾಕಿದ್ರೆ?
ಸೊ ಗೋಡಂಬಿ ದ್ರಾಕ್ಷಿ ಕಡಿಮೆ ನಂಗೆ ಯಾಕೋ ಜಾಸ್ತಿನೇ ಹಾಕ್ಬಿಟ್ಟು ಅನಿಸ್ತಿದೆ.
ಓಹೋ,
ಅದ್ರ ಮಧ್ಯದಲ್ಲಿ ರವೆನೇ ಕಳೆದೋಗ್ತೈತೆ ನನಗೆ. ರವೆ ಎಲ್ಲಿ ಕಮ್ಮಿ ಹಾಕ್ಬಿಟ್ಟಿದ್ದೀನಿ ಅನಿಸ್ತಿದೆ ನನಗೆ. ಸರ್ ದಯವಿಟ್ಟು ನೀವು ಎಲ್ಲೆಲ್ಲ ಒಂದು ಕಡೆ ಕುತ್ಕೊಂಡ್ರೆ ನಮಗೆ ಭಾಳ ಅನುಕೂಲ ಆಗುತ್ತೆ ಸರ್.
ಓಕೆ, ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದೀರಾ, ನಿಧಾನಕ್ಕೆ ಮಾಡಿ ಓಕೆನಾ?
ಓಕೆ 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 ಇಲ್ಲ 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 ಸರ್, ಟೇಸ್ಟ್ ಪಕ್ಕ ಚೆನ್ನಾಗಿ ಕೊಡ್ತೀನಿ ಸರ್.
ತುಂಬ ಸೀದ್ ಸೀಸ್ಬೇಡಿ. ಓಕೆ, ಓ ಸೂಪರ್, ನೋಡೋಣ.
ಕಾಯ್ತಾ ಇರುತ್ತಲ್ವಪ್ಪ.
Okay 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 ರವೆ ಹುರ್ಕೊಂಡಾಯ್ತು ನಾವು. ರವೆಗೆ ದ್ರಾಕ್ಷಿ, ಗೋಡಂಬಿ, ಕಾಯಿ ತುರಿ ಎಲ್ಲ ಹಾಕಾಯಿತು. ಇವಾಗ ನೆಕ್ಸ್ಟು <clears throat> ಪಾಕ ಮಾಡೋಣ ಬನ್ನಿ. ಸಕ್ಕರೆ ಬಂದುಬಿಟ್ಟು ಒಂದು ಎಂಬತ್ತು ಗ್ರಾಮ್ ಸಕ್ಕರೆ ಹಾಕಿದ್ದೀನಿ. ಇನ್ನೂರೈವತ್ತು ಗ್ರಾಮು ರವೆಗೆ ಎಂಬತ್ತು ಗ್ರಾಮು ಸಕ್ಕರೆ, ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಸ್ವೀಟ್ ಇಪ್ಪತ್ತು ಗ್ರಾಮ್ ಸರ್, ಹಂಡ್ರೆಡ್ ಗ್ರಾಮು. ಜೈ ಆಂಜನೇಯ. ಸಕ್ಕರೆ ಇನ್ನೊಂದು ಸ್ವಲ್ಪ ಹಾಕೋಣ ಅಂತ ಅನಿಸ್ತಾ ಇದೆ. ಸ್ವಲ್ಪ ಸಕ್ಕರೆ ಎದ್ದು ಕಾಣಬೇಕು. ನಾನು ಹಾಕಿದ ನೀರಿಗೆ ಮುಳುಗೋಗ್ಬಿಟ್ಟೆ ಸಕ್ಕರೆ ಅಲ್ಲ. ಈ ಸಮುದ್ರದಲ್ಲಿ ಹೋಗ್ಬಿಟ್ಟು ಒಂದು ಮೀನು ಬಿದ್ದರೆ ಹೆಂಗೆ ಮುಳುಗೋಗುತ್ತದಲ್ಲ, ಆ ಥರ ಸಕ್ಕರೆ ಮುಳುಗೋಗಂಗಿದೆ. ಕ ಇಟ್ಟು ಬಿಟ್ಟು ನೀಟಾಗಿ ಸಕ್ಕರೆ ಹಾಕೋಣ. ಎಷ್ಟಾಗದೆ ಇನ್ನೊಂದು ಇನ್ನೊಂದು ಹತ್ತು ಗ್ರಾಮ್ ಎಕ್ಸ್ಟ್ರಾ ಹಾಕೋಣ. ಏನಪ್ಪ ಇವನು ಸಕ್ಕರೆನೇ ತಿನ್ನಬಾರ್ದು ಅಂತ ಡಾಕ್ಟರ್ ಸಕ್ಕರೆ ಹಾಕಿ ಸುರಿತವನಂತ ಬೇಜಾರು ಮಾಡ್ಕೋಬೇಡಿ. ಅದು ಸ್ವಲ್ಪ ಅಳತೆ ಹೆಚ್ಚು ಕಮ್ಮಿ ಆಗಲ್ಲ, ಚೆನ್ನಾಗಿ ಮಾಡ್ತೀನಿ. ಪಾಕ ಬಂದುಬಿಟ್ಟು ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ಅದು ನಾವು ಹಿಂಗೆ ಪಾಕ ತಗೊಂಡು ಹಿಂಗೆ ಕೈಗೆ ಮಾಡಿದಾಗ ಒಂದು ಲೇಯರ್ ಒಂದು ಲೇಯರಷ್ಟು ನಮಗೆ ಸಿಕ್ಕರೆ ಅದು ಓಕೆ ಪಾಕ ಅಂತ ಅನ್ಸ್ಕೊಳ್ಳುತ್ತೆ. ನೋಡೋಣ ಬನ್ನಿ ಏನೇನಾಗುತ್ತೆ, ಎಲ್ಲ ಟ್ರೈ ಮಾಡೋಣ. ಜೀವನನೇ ಒಂದು ಎಕ್ಸ್ಪೆರಿಮೆಂಟ್ ಅಂತೆ. ಏನಂತ ಅಡುಗೆ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ತಪ್ಪಿದ್ಯಾ? ಏನೂ ತಪ್ಪಿಲ್ಲ. ಕೈ ಏನೋ ಅಂಟಂಟು ಆಗ್ತೈತೆ, ಪಾಕನೇ ಬರ್ತಿಲ್ಲ. ಏನು ಸ್ವಲ್ಪ ಸಕ್ಕರೆ ಹಾಕಿ ನೋಡ್ತೀನಿ. ಯಾರೂ ಬೈಕಬೇಡಿ, ಏನೋ ಪ್ರಯತ್ನ ಮಾಡ್ತಿದ್ದೀನಿ. ಹಾಂ ಓಕೆ, ಒಂದು ಲೇಯರಷ್ಟು ನಮಗೆ ಪಾಕ ಸಿಕ್ಕಿದೆ. ರವೆ ಮಿಕ್ಸ್ ಮಾಡೋಣ ಹಾಗಾದರೆ. ಅದೇನಂತಾರೆ, ಈ ಗಂಡು ಹೆಣ್ಣು ಕೂಡೋ ಒಂದು ಸಮಯನ ಅಮೃತಗಳಿಗೆ ಅಂತಾರಲ್ಲ, ಅದೇ ಥರ ಈ ನಮ್ಮ ಪಾಕಕ್ಕೆ ರವೆನ ಸೇರಿಸೋಣ. ಆ ಜೈ ಆಂಜನೇಯ ದೇವರೇ ಕಾಪಾಡಪ್ಪ, ನೀನೇ ಕಾಪಾಡಬೇಕು. ಎಲ್ಲೋ ಒಂದು ಕಡೆ ಏನೋ ಮಿಸ್ ಹೊಡಿತಿದೆ. ರವೆ ಉಂಡೆ ಬೆಳ್ಳಗಿರುತ್ತೆ ಅಂತಾರೆ ನಮ್ಮೂರ ಕಡೆ, ಇದು ಯಾಕೋ ಕೆಂಚಗಾಗ್ಬಿಟ್ಟೈತೆ. ನಾನೆಲ್ಲೋ ನೀರು ಜಾಸ್ತಿ ಹಾಕ್ಬಿಟ್ಟೇನೋ ಅಂದ್ಕೊಂಡೆ, ಬಟ್ ಹಿತವಾಗಿದೆ. ದೇವ್ರ ದಯದಿಂದ ಟೈಮ್ ಬೇರೆ ಓಡ್ತಾ ಇದೆ. ನನಗೆ ಉಂಡೆ ಕಟ್ಟಕ್ಕೆ ಬಂದುಬಿಟ್ರೆ ಸಾಕು ಗುರುವೆ. ಉಂಡೆ ಒಂದು ಕಟ್ಟಿ ತಿಂದೋರು ಪರವಾಗಿಲ್ಲ ಗುರು, ಬದುಕದೆ ಅಂದ್ಬಿಟ್ರೆ ಸಾಕು. ಮತ್ತು ಆಮೇಲೆ ಈಗ ಎಲ್ಲಿ ನೋಡುತ್ತೋ ಬರೀ ಆ ಕೇಸು ಈ ಕೇಸೇ ಆಗ್ಬಿಟ್ಟೆ ಜಗತ್ತಿಗೆ. ಮತ್ತು ರವೆ ಉಂಡೆಯಲ್ಲಿ ಜಾಸ್ತಿ ಸಕ್ಕರೆ ಹಾಕಿ ಅದೊಂದು ಹೊಸ ಕೇಸು ಶುರುವಾಗೋದು ಬೇಡ.
ಇದು ಮಾಡ್ತಾ ಮಾಡ್ತಾ ನಾನೇ ಕಟ್ಟೋದು ಬೇಡ, ಆಲ್ರೆಡಿ ಅದೇ ಉಂಡೆ ಆಗ್ತೈತೆ, ಹಂಗಾಗ್ಬಿಟ್ಟಿದೆ. ಓಕೆ, ಈಗಿದು ರವೆ ಉಂಡೆ ಆಗಿದೆಯಾ ಅಥವಾ ಕೇಸರಿ ಬಾತೆ ಆಗ್ಬಿಡ್ತಾ? ನಾನು ಉಂಡೆ ಕಟ್ಟೋದು ಬೇಡ, ಆಲ್ರೆಡಿ ಇದೇ ಉಂಡೆ ಆಗ್ತಿದೆ. ಒಂದು ಐದು ನಿಮಿಷ ಸಾಕು ಉಂಡೆ ಕಟ್ಟೋಕ್ಕೆ. ಸೊ ಬಿಸಿ ಇದೆ, ಕೈ ಸುಟ್ಟೋಗ್ಬಿಡುತ್ತೆ. ಉಂಡೆ ಕಟ್ಟೋಕೆ ಸ್ವಲ್ಪ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಉಂಡೆ ಆಗು, ಹುಟ್ಟೋ ಮಗನಿಗೆ ರವೆ ಉಂಡೆ ಅಂತಲೇ ಹೆಸರಿಡ್ತೀನಿ. Not bad ಕಣ್ರಿ, ಉಂಡೆ ಏನೋ ಕಟ್ಟಕ್ಕೆ ಬರ್ತಿದೆ. ಆ್ಯಕ್ಚುಲಿ ಸ್ವಲ್ಪ ಸ್ಟಾರ್ಟಿಂಗ್ ಹಸಿ ಹಸಿ ಇರುತ್ತೆ, ಆಮೇಲೆ ಗಟ್ಟಿ ಆಗುತ್ತೆ. ನಮ್ಮಮ್ಮ ಮಾಡ್ಬೇಕಾದ್ರು ಅಷ್ಟೇ, ಸಾ ಸ್ಟಾರ್ಟಿಂಗ್ ಏನಮ್ಮ ಹಿಂಗೆ ಸ್ವಲ್ಪ ಆರ್ಲಿ ಇರೋ ಅನ್ನೋರು. ಆರಿದ್ಮೇಲೆ ಒಳ್ಳೆ ಸಖತ್ ಒಳ್ಳೆ, ಅಂದರೆ ಈ ಕಡೆ ಕಲ್ಲಿಗೆ ಕಲ್ಲು ಅಲ್ಲ, ಸ್ಮೂತಿಗೆ ಸ್ಮೂತು ಅಲ್ಲ, ನೀಟಾಗಿ ತಿನ್ಬೇಕಾದ್ರೆ ರವೆ ಉಂಡೆ ತಿಂತಿದ್ದೀವಿ ಅನ್ನೋ ಫೀಲ್ ಇರ್ತಿತ್ತು. ಮೋಸ್ಟ್ಲಿ ಇದು ಹಂಗೆ ಆಗುತ್ತೆ ಅಂತ ಅನ್ಕೊತೀನಿ. ಶಿವ, ನಮ್ಮಮ್ಮ ನೋಡಿಬಿಟ್ರೆ ಇದನ್ನು, ನನ್ನ ಮಗ ರವೆ ಉಂಡೆ ಮಾಡಿದ್ದೆ, ನಾನು ನೀರು ಕಾಸಕ್ಕೂ ಬರ್ತಿರ್ಲಿಲ್ಲ ಅನ್ನೋರು. ಇದು ಸ್ವಲ್ಪ ಅದಕ್ಕಿಂತ ವೈಟ್ ಬರ್ತಿದೆ, ಏನಾಗಿದೆ?
ಕರ್ಣ ಅವರೇ, ಟೈಮ್ ಆಗ್ತದೆ ಇನ್ನೂ ಎಷ್ಟೊತ್ತು?
ಆ ಬಂದೇ ಬಿಟ್ರಾ? ಅಲ್ಲ, ನೀವು ಈ ಥರ ಬಾಡಿ ಎಲ್ಲ ಬೆಳೆಸ್ಕೊಂಡು ಏನಿರ್ಬೋದು ನೀವೇ ಹೇಳಿ, ನಿಮ್ಮ ಮನಸ್ಸಲ್ಲಿರೋದೇ ಹೇಳಿ.
ಇದು ಇದು ಏನಿದು? ಅದೇ
ನೀವು ಸುಮ್ಮನೆ ಡೈಲಿ ಹೊಡಿಬೇಕು ಅಂತ ಏನೋ ಹೇಳ್ಬೇಡಿ.
ಅಲ್ಲ, ಇಂಥದ್ದೊಂದು ಖಾದ್ಯ ನಾನು ನೋಡೇ ಇಲ್ಲ ಲೈಫ್.
ಯಾಕೆ ನೋಡಿಲ್ಲ? ನೋಡಿರ್ತೀರ, ಕಲರ್ ಚೇಂಜು ಅಷ್ಟೇ.
ಅಲ್ಲ, ಇವಾಗ ನೋಡಿದೆ ಅಷ್ಟೇ.
ಹಾಂ, ಮತ್ತು ಲೈಫಲ್ಲಿ ನೋಡಿಲ್ಲ ಅಂತೀರಾ? ಏನು
ಎಷ್ಟೊತ್ತಾಗುತ್ತೆ ಇನ್ನು?
ಟೈಮರು ಏನು ಗೊತ್ತಾ, ಜೀವನದಲ್ಲಿ ಟೈಮ್ ಸಿಗೋದೇ ತುಂಬ ಕಷ್ಟ ಅಂತೆ. ಸಿಕ್ಕಿರೋ ಟೈಮ್ನ ಚೆನ್ನಾಗಿ ಬಳಸ್ಕೋಬೇಕು. ಇನ್ನೂ ಮೂರುವರೆ ನಿಮಿಷ ಇದೆ.
ಇದೇನಿದು ಸೀದಾ ಹೋಗ್ಬಿಟ್ಟೈತೆ.
ಏ ಅದು ಅದು ಮ್ಯಾನುಫ್ಯಾಕ್ಚರ್ ಡಿಫಾಲ್ಟ್ ಅದು. ನೀವು ಸೀದೋಗಿರೋದು ಅಂದ್ಕೊಂಡ್ರೆ ಆಚೆ ಚೆ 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 ಅದು ಅದು ಮ್ಯಾನುಫ್ಯಾಕ್ಚರ್ ಆಗಿದ್ದು, ಅದು ಪಾನ್ ಹಂಗೆ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಹೌದಾ? ಟೇಸ್ಟ್ ಮಾಡ್ಬೋದಾ ಚೂರು?
ಹೇ ನೋ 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 ಅಷ್ಟೇ, ಬೇಡ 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 ಬೇಡ.
ಅದು ಪ ಅಲ್ಲಿರೋದು
ಇನ್ನೊಂದು ಮೂರು ನಿಮಿಷ ಕಾಯಿರಿ, ಬಂದೇ ಬಿಡ್ತೀನಿ. ಏನು ಟೇಸ್ಟ್ ಮಾಡಬೇಡಿ, ನಾನು ತೊಗೊಂಡು ಬಂದೇ ಬಿಟ್ಟೆ, ನಿಮ್ಮ ಹತ್ರಕ್ಕೆ ಬರ್ತೀನಿ ನಾನು.
ಸ್ಮೆಲ್ಲೇನೋ ಚೆನ್ನಾಗಿ ಬರ್ತಾ ಇದೆ.
ಸೀರಿಯಸ್ಲಿ?
ಏ ಕರ್ಣ ಅವರೇ, ಟೈಮ್ ಆಗ್ತಾ ಇದೆ,
ಏ ಇನ್ನು ಅದು ಇಪ್ಪತ್ತು ಸೆಕೆಂಡ್ ಅಷ್ಟೇ ಅಲ್ಲ, ಹೆಂಗೋ ಲಾಸ್ಟ್ ಉಂಡೆ ಏನೋ. ಓಕೆ, ಇದೊಂದು ಗೋಡಂಬಿ ಹಾಂ ಹಿಂಗೆ ಸಿಕ್ಸ್ ಬಿಡೋಣ.
ಟೈಮ್ ಆಗ್ತಿದೆ.
ರವೆ ಉಂಡೆ is ready. Colour ಒಂದು ಬದಲಾಗಿದೆ, ಟೇಸ್ಟ್ ನೋಡಿ ಹೇಳ್ಬಿಡಿ. Yes, for the first time on screen rava unde.
ಐವತ್ತೈದು ಐವತ್ತು.
Yes, for the first time on screen rave unde is ready. ನನ್ನ ಕಡೆಯಿಂದ ಟೇಸ್ಟ್ ಮಾಡೋಣ.
ಕರ್ಣ ಅವರೇ, ತುಂಬ ಚೆನ್ನಾಗಿದೆ. ರವೆ ಒಂಚೂರು ಓವರ್ ಅಷ್ಟಾಗಿದೆ ಅಷ್ಟೇ. ಅದು ಬಿಟ್ಟರೆ ಟೇಸ್ಟು, ಪಾಕ, ಆಮೇಲೆ ಒಂಥರ ಅದು ಮೆತ್ತಗೆ, ಏಜ್ ಆದವ್ರು ಕೂಡ ತಿನ್ಬೋದು, ಅಷ್ಟು ಸಖತ್ತಾಗಿದೆ. ಟೆನ್ನಿಗೆ ಥಿಂಕ್ ಅರೌಂಡ್ ಒಂದು ಸೆವೆನ್ ಕೊಡ್ತೀನಿ, ಚೆನ್ನಾಗಿದೆ.
ಇದು ನಮ್ಮ ಕಡೆ ಮುದ್ದೆ ಮಾಡ್ತಾರೆ, ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ. ಈ ಮುದ್ದೆ ಒಂಥರ ಸರಿಯಾಗಿ ಬೆಂದಿರಿದಾಗ ಏನು ಮುರ್ಕೊಂಡು ತಿಂತೀವಲ್ಲ ಆ ಟೇಸ್ಟ್ ಕೊಡ್ತಾ ಇದೆ. ಬಟ್ ಒಳ್ಳೆ ಪ್ರಯತ್ನ ನಮ್ಮ ಹುಡುಗ ಚೆನ್ನಾಗಿ ಮಾಡಿದಾನೆ ಕರಣ್. ತಿನ್ಬೋದು, ವಯಸ್ಸಾದವ್ರು ತಿನ್ಬೋದು, ಎಲ್ಲರೂ ತಿನ್ಬೋದು. ತುಂಬ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿದೆ ರೀ, ಟ್ರೈ ಮಾಡಿ ಎಲ್ಲ. ಒಂದು ಸೆವೆನ್ ಕೊಡ್ತೀನಿ.
ಒಳ್ಳೆ ಪ್ರಯತ್ನ.
ಕರಣ್ ಅವರೇ, ಒಂಥರ ಚೆನ್ನಾಗಿದೆ. ರವೆ ಉಂಡೆ ಒಂದು ಸ್ವಲ್ಪ ಕಲರ್ ಡಿಫ್ರೆಂಟಾಗಿ ಹೋಗಿದೆ, ಒಂಥರ ಮುದ್ದೆ ಅನ್ನಿಸ್ತಾ ಇದೆ, ಆದರೆ ಚೆನ್ನಾಗಿದೆ ಸರ್. ಏಯ್ಟ್.
Okay, super.
ನಮ್ಮ ಕಡೆ ಇದನ್ನು ರವೆ ಉಂಡೆ ಅನ್ನಲ್ಲ, ಸಜ್ಜಿಗೆ ಅಂತಾರೆ. ಆದರೆ ರವೆ ಸ್ವಲ್ಪ ಸೀದಿದೆ, ಆದರೂ ಪರವಾಗಿಲ್ಲ. ಆ ಬ್ಯಾಚುಲರ್ ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಖುಷಿ ಪಡ್ಬೋದು. ಫೈವ್ ಕೊಡ್ತೀನಿ.
ತುಂಬ ಮೆತ್ತಗಾಗಿದೆ, ಸಪ್ಪೆ ಇದೆ ಸಿಕ್ಕಾಪಟ್ಟೆ. ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಬೋದಿತ್ತು. ಓಕೆ, ಒಂದು ಒಳ್ಳೆ ಪ್ರಯತ್ನ. ಸಿಕ್ಸ್ ಕೊಡ್ತೀನಿ.
ರವೆ ಉಂಡೆ ಈ ಥರ ಇರಲ್ಲ. ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಮಮ್ಮ ಮಾಡಿಕೊಟ್ಟಿದ್ದು ತಿಂದಿಲ್ಲ, ನಮ್ಮ ಕಡೆ ಮಾಡೋದೇ ಇಲ್ಲ. ಬಟ್ ಅಂಗಡಿಗಳಲ್ಲಿ ತಿಂದಿರೋದು ಈ ಥರ ಇರಲ್ಲ. ಚೆನ್ನಾಗಿದೆ, ಒಂಥರ ಸೀದೋಗಿರೋ ಥರ ಸ್ಮೆಲ್ ಬರ್ತಾ ಇದೆ ತಿನ್ನಬೇಕಾದ್ರೆ, ಪರವಾಗಿಲ್ಲ.
ಆ್ಯಕ್ಚುಲಿ ನನಗೆ ರವೆ ಲಾಡು ಅಂದರೆ ತುಂಬ ಇಷ್ಟ. ಇದು ನೋಡ್ಬಿಟ್ಟು ಇಂಟ್ರೆಸ್ಟ್ ಎಲ್ಲ ಹೊರ್ಟೋಗ್ತಾ ಇದೆ. ಫುಲ್ಲು ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿದೆ, ಸ್ವಲ್ಪ ಸೀದೋಗಿರೋ ಫ್ಲೇವರ್ ಒಂಚೂರು ಬರ್ತಾ ಇದೆ. ಸ್ವೀಟ್ ಓಕೆ, ತುಂಬ ಹೆವಿನೂ ಇಲ್ಲ, ತುಂಬ ಕಡಿಮೆ ಇಲ್ಲ. ಬಟ್ ಏನು ಟೆಕ್ಸ್ಚರ್ ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಮೆತ್ತ ಮೆತ್ತಗಾಗ್ಬಿಡ್ತು. ಮೋಸ್ಟ್ಲಿ ಸ್ವಲ್ಪ ಹೊತ್ತು ಇಟ್ಮೇಲೆ ಚೆನ್ನಾಗಿ ಆಗ್ಬೋದು ಅನ್ಸುತ್ತೆ. ಗುಡ್. ನಾವು ಹುಡುಗರು ಏನೇ ಮಾಡಿದ್ರು ಚೆನ್ನಾಗಿರುತ್ತೆ. Seven point five.
Okay.